ಹುಬ್ಬಳ್ಳಿಯಲ್ಲಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೆ ಸಂಬಂಧಿಸಿದ ವಿವಾದ ಉತ್ಪನ್ನವಾಗಿದೆ. ದಲಿತ ಮುಖಂಡರಾದ ವಿಜಯ ಗುಂಡ್ರಾಳ್ ಶಾಸಕರ ಪ್ರಸಾದ್ ಅಬ್ಬಯ್ಯ ವಿರುದ್ಧ ಕಿಡಿಕಾರಿದ್ದಾರೆ. ಈ ಕ್ಯಾಂಟೀನ್ ನಿರ್ಮಾಣವು ಸ್ಮಶಾನ ಭೂಮಿಯನ್ನು ಕಬಳಿಸುತ್ತಿದೆ ಎಂದು ಅವರು ಆರೋಪಿಸಿದ್ದಾರೆ. ಸ್ಥಳೀಯರ ವಿರೋಧವನ್ನು ನಿರ್ಲಕ್ಷ್ಯ ಮಾಡುವಂತೆ ಇಂದಿರಾ ಕ್ಯಾಂಟೀನ್ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. 2019ರಲ್ಲಿ ತೆಗೆದುಕೊಂಡ ಈ ನಿರ್ಧಾರವು 2022ರಲ್ಲಿ ಕಾಂಪೌಂಡ್ ಒಡೆಯುವುದರ ಮೂಲಕ ಪುನರ್ ಆರಂಭನೆಗೊಂಡಿದೆ. ಅವರು ಮತ ಹಾಕಿದ ಜನರ ಅಭಿಪ್ರಾಯವಿಲ್ಲದೆ ನಡೆದು ಹೋಗುತ್ತಿದ್ದಾರೆ ಎಂದು ಸ್ಥಳೀಯರು ಹೇಳಿದ್ದಾರೆ. ಸ್ಥಳೀಯರು ಈ ನಿರ್ಮಾಣವನ್ನು ತಕ್ಷಣ ನಿಲ್ಲಿಸಬೇಕು ಎಂದು ಕರೆ ನೀಡುತ್ತಿದ್ದಾರೆ. ನಾಳೆ ಬೆಳಗ್ಗೆ 11 ಗಂಟೆಗೆ ನಗರ ಪಾಲಿಕೆಯವರೆಗೆ ಬೃಹತ್ ಮೆರವಣಿಗೆ ನಡೆಸುವ ತೀರ್ಮಾನವಾಗಿದೆ.
ಇವತ್ತಿನ ದಿವಸ ಸುದ್ದಿಗೋಷ್ಠಿ ಕರೆದಿರುವಂಥ ಉದ್ದೇಶ ಹುಬ್ಬಳ್ಳಿಯ ಮಂಟೂರು ರಸ್ತೆಯ ಸತ್ಯ ಹರಿಶ್ಚಂದ್ರ ರುದ್ರಭೂಮಿ ಏನು ನೂರಾರು ವರ್ಷಗಳಿಂದ ಅಲ್ಲಿ ಪರಿಶಿಷ್ಟ ಜಾತಿ ಸಮುದಾಯ ಮತ್ತು ಹಿಂದುಳಿದ ವರ್ಗದವರು ಮೃತ ಶವಗಳನ್ನು ಹೂಳುವಂಥದ್ದು, ಸುಡುವಂಥದ್ದು, ವಿಧಿವಿಧಾನ ಪ್ರಕಾರ ಅಂತ್ಯ ಸಂಸ್ಕಾರ ನೆರವೇರಿಸ್ತಾ ಬಂದಿರ್ತಾರೆ. 2019ರಲ್ಲಿ ಶಾಸಕರಾದಂಥ ಪ್ರಸಾದ್ ಅಬ್ಬಯ್ಯ ಅವರು ಏನು ರುದ್ರಭೂಮಿಯಲ್ಲಿ ಒಂದು ಇಂದಿರಾ ಕ್ಯಾಂಟೀನನ್ನು ಮಾಡಲಿಕ್ಕೆ ಒಂದು ಹುನ್ನಾರವನ್ನು ನಡೆಸಿದರು. ಆ ಸಂದರ್ಭದಲ್ಲಿ ಸ್ಥಳೀಯರ ತೀವ್ರ ಪ್ರತಿರೋಧ ಎದುರಿಸೋಕ್ಕಾಗಲಾರ್ದೇ ಆ ಸಂದರ್ಭದಲ್ಲಿ ಆ ಇಂದಿರಾ ಕ್ಯಾಂಟೀನ್ ಏನು ಕಟ್ಟಡವನ್ನು ಮಾಡಬೇಕಂತಿತ್ತು, ಅದನ್ನು ಕೈಬಿಟ್ಟಿದ್ದರು. 2022ರಲ್ಲಿ ಅಲ್ಲಿ ಏನು ಸ್ಮಶಾನದ ಕಂಪೌಂಡನ್ನು ಒಡೆದು ಅಲ್ಲಿ 100 ಫೂಟು ಜಾಗೆಯನ್ನು ಅತಿಕ್ರಮಣ ಮಾಡಿಕೊಂಡು SCP TSP ಅನುದಾನದ ದುರ್ಬಳಕೆ ಮಾಡಿಕೊಂಡು ಅಲ್ಲಿ 100 ಫೂಟು ರಸ್ತೆಯನ್ನು ನಮ್ಮ ಪೂರ್ವಿಕರ ಸಮಾಧಿಗಳ ಮೇಲೆ ಆ ರಸ್ತೆಯನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಸ್ಥಳೀಯರು ಪ್ರಶ್ನೆ ಮಾಡಿದಾಗ ಅವರಿಗೆ ದಬ್ಬಾಳಿಕೆ ಮಾಡುವ ಮೂಲಕ ಅವ್ರನ್ನ ಹತ್ತಿಕ್ಕುವಂಥ ಒಂದು ಪ್ರಯತ್ನ ನಡೆದಿದೆ. ಅದರ ಮುಂದುವರೆದ ಭಾಗವಾಗಿ ಈ ಬಾರಿ ಸಂಪೂರ್ಣವಾಗಿ ಅದನ್ನು ಕಬಳಿಸ್ಬೇಕು ಅನ್ನುವಂಥ ಹುನ್ನಾರದಿಂದ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ, ಏನು ಸರ್ಕಾರದ ಬಯಲಾದಲ್ಲೇ ಇದೆ, ಕೆರೆ ದಂಡೆಯಲ್ಲಿ ಸ್ಮಶಾನ ಭೂಮಿಯಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡಬಾರ್ದು ಅಂತ ಇದ್ದರೂ ಕೂಡ ಆ ಬಯಲವನ್ನು ಓದಲಾರ್ದೇ ಅಥವಾ ಉದ್ದೇಶಪೂರ್ವಕವಾಗಿ ದಬ್ಬಾಳಿಕೆ ಮೂಲಕ ಅಲ್ಲಿ ಅವರು ಇಂದಿರಾ ಕ್ಯಾಂಟೀನನ್ನು ರಾತ್ರೋರಾತ್ರಿ ಅಲ್ಲಿರುವಂಥ ಕಂಪೌಂಡನ್ನು ಒಡೆದು ಇಂದಿರಾ ಕ್ಯಾಂಟೀನನ್ನು ಅಲ್ಲೂ ನಿರ್ಮಿಸಿದ್ದಾರೆ. ಯಾವುದೇ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕಾದ್ರೆ ಸ್ಥಳೀಯರ ವಿಶ್ವಾಸವನ್ನು ಪಡೆದುಕೊಳ್ಬೇಕು. ಸ್ಥಳೀಯರ ಜೊತೆಗೆ ಆ ಬಗ್ಗೆ ಚರ್ಚೆ ಮಾಡಿ ಅವರು ಒಪ್ಪಿದ ನಂತರ ಅಲ್ಲಿ ಇಂದಿರಾ ಕ್ಯಾಂಟೀನನ್ನು ಮಾಡಬೇಕಾಗಿತ್ತು. ಆದರೆ ಏನಾಗಿದೆ ಅಂದರೆ ಅಲ್ಲಿರುವಂಥ ಎಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಮುದಾಯದ ಜನರು ಪ್ರಸಾದ್ ಅಬ್ಬಯ್ಯವರಿಗೆ ಓಟ್ ಹಾಕಿ ಆಯ್ಕೆ ಮಾಡಿರುವಂಥ ಜನಗಳು.
ಅವ್ರ ಜೊತೆಗೆ ಮಾತಾಡಲಾರ್ದೇ ಏಕಾಏಕಿಯಾಗಿ ದಬ್ಬಾಳಿಕೆ ಮಾಡುವುದರ ಮೂಲಕ ರಾತ್ರೋರಾತ್ರಿ ಇಂದಿರಾ ಕ್ಯಾಂಟೀನನ್ನು ಸರ್ಕಾರದ ನಿಯಮದ ಬಾಹಿರವಾಗಿ ಇಂದಿರಾ ಕ್ಯಾಂಟೀನನ್ನು ಅಲ್ಲಿ ಸ್ಥಾಪನೆ ಮಾಡೋದರ ಮೂಲಕ, ಅಂದರೆ ಇಂದಿರಾ ಕ್ಯಾಂಟೀನ್ ಕೇವಲ ನೆಪ ಮಾತ್ರಕ್ಕೆ ಮಾತ್ರ, ಆ ಸ್ಮಶಾನ ಭೂಮಿಯನ್ನು ಕಬಳಿಸ್ಬೇಕು ಅನ್ನುವಂಥ ಹುನ್ನಾರದಿಂದನೇ ಅಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡಿದ್ದಾರೆ. ಮುಂದೆ ಅನೇಕ ಕಾಮಗಾರಿಗಳನ್ನು ಮಾಡೋದರ ಮೂಲಕ ಆ ಸ್ಥಳವನ್ನು ಸಾರ್ವಜನಿಕಗೊಳಿಸಿ ಅದನ್ನು ಕಬಳಿಸ್ಬೇಕು ಅನ್ನುವಂಥ ಹುನ್ನಾರವನ್ನು ಮಾಡಿದ್ದಾರೆ. ಈ ಬಗ್ಗೆ ಅಲ್ಲಿ ಸ್ಥಳೀಯವಾಗಿ ಇರುವಂಥ ಎಲ್ಲ ಮುಖಂಡರು ಅದ್ರ ಬಗ್ಗೆ ಧ್ವನಿಯನ್ನು ಎತ್ತಿದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಬಲಪ್ರಯೋಗವನ್ನು ಬಳಸಿ ಪೊಲೀಸ್ ಇಲಾಖೆಯವರಿಗೆ ಇಲ್ಲಿ ಯಾರಾದರೂ ಕಾಮಗಾರಿಗೆ ಅಡೆತಡೆ ಮಾಡಿದರೆ ಅವರಿಗೆ ಒದ್ದೊಳಗಾಕ್ರಿ ಅಂತೇಳಿ ದರ್ಪದ ಮಾತುಗಳನ್ನು ಹೇಳೋದ್ರ ಮೂಲಕ ಅಲ್ಲಿ ಸ್ಥಳೀಯರ ವಿರೋಧವನ್ನು ಲೆಕ್ಕಿಸದೆ ಸ್ಥಳೀಯರ ಏನೋ ಅವರ ಭಾವನೆಗಳಿಗೆ ಧಕ್ಕೆ ತರುವಂಥ ಹಿನ್ನೆಲೆಯಲ್ಲಿ ಅವರು ಅಲ್ಲಿ ಒತ್ತಾಯಪೂರ್ವಕವಾಗಿ ಆ ಒಂದು ಇಂದಿರಾ ಕ್ಯಾಂಟೀನನ್ನು ಅವರು ಸ್ಥಾಪನೆ ಮಾಡಿದ್ದಾರೆ. ಆದರೆ ಇಂದಿರಾ ಕ್ಯಾಂಟೀನು ಮಾಡಿದ್ದಾರೆ, ಆದರೆ ಆ ಸ್ಥಳ ಸರಿಯಿಲ್ಲ. ಅಲ್ಲಿ ಸ್ಥಳದಲ್ಲಿ ಹೆಣವನ್ನು ಸುಡುವಂಥದ್ದು, ಆ ಮೃತ ಶವಗಳನ್ನು ಹೂಳುವಂಥದ್ದು, ಅಲ್ಲಿ ಏನೋ ಆ ಹೊಗೆ ಬರ್ತದೆ, ಅದರಲ್ಲಿ ಕ್ರಿಮಿಕೀಟಗಳು ಉಲ್ಬಣಗೊಂಡು ಅಲ್ಲಿ ಯಾರಾದರೂ ಆಹಾರ ಸೇವನಕ್ಕೆ ಹೋದರೆ ಆಹಾರ ಯಾರು ಸೇವನೆ ಮಾಡ್ತಾರೆ ಅವರ ಆರೋಗ್ಯದ ಮೇಲೆ ಮಾರಕವಾದಂಥ ಪರಿಣಾಮ ಬೀರ್ತದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಎಲ್ಲೂ ಕೂಡ ಸ್ಮಶಾನದಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡಿರುವಂಥ ಉದಾಹರಣೆ ಇಲ್ಲ. ಇಲ್ಲಿ ಅದ್ಭುತವಾದಂಥ ಆಲೋಚನೆಯನ್ನು ಮಾಡಿರುವಂಥ ಪ್ರಸಾದ್ ಅಬ್ಬಯ್ಯವರು ಈ ಇಂದಿರಾ ಕ್ಯಾಂಟೀನ್ ನೆಪದಲ್ಲಿ ಭೂಮಿಯನ್ನು ಕಬಳಿಸುವಂಥ ಒಂದು ಹುನ್ನಾರ ಏನು ಮಾಡ್ತಾ ಇದ್ದಾರೆ. ಈ ಹುನ್ನಾರವನ್ನು ನಾವು ಹುಬ್ಬಳ್ಳಿಯ ಸ್ಥಳೀಕ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಎಲ್ಲ ಸಮುದಾಯದ ಜನರು ಒಕ್ಕಲಿನಿಂದ ಇದನ್ನು ನಾವು ವಿರೋಧ ಮಾಡ್ತೀವಿ. ಹಾಗೂ 3ನೇ ತಾರೀಕಿಗೆ, ಸೆಪ್ಟೆಂಬರ್ 3ನೇ ತಾರೀಕಿಗೆ ನಾವು ಈಗಾಗಲೇ ಪಾಲಿಕೆ ಆಯುಕ್ತರಿಗಾಗಿರ್ಬೋದು, ಸ್ವತಃ ಪ್ರಸಾದ್ ಅಬ್ಬಯ್ಯವ್ರಿಗಾಗಿರ್ಬೋದು, ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೆ ನಾವು ಮನವಿಯನ್ನು ಮಾಡಿದ್ದೀವಿ, ಈ ಕಟ್ಟಡ ಕಾಮಗಾರಿಯನ್ನು ಕೂಡಲೇ ಸ್ಥಗಿತಗೊಳಿಸಿ ಅಂತ. ಆ ನಂತರ ಸಮಾಜ ಕಲ್ಯಾಣ ಇಲಾಖೆಯವರು ಕೂಡ 4ನೇ ತಾರೀಕಿಗೆ ಪಾಲಿಕೆ ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. ಪತ್ರ ಬರೆದು ಯಾರು ಈ ಕಾಮಗಾರಿಯನ್ನು ಮಾಡಿಸ್ತಾ ಇದ್ದಾರೆ, ಯಾವ ಇಲಾಖೆಯಿಂದ ಆಗ್ತಾ ಇದೆ, ಯಾವ ಅನುದಾನ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ಹಾಗಾಗಿ ಇದಕ್ಕೆ ಸೂಕ್ತ ನಿರ್ದೇಶನ ಕೊಟ್ಟು ಇದನ್ನು ಸ್ಥಗಿತಗೊಳಿಸಬೇಕು ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರು ಪತ್ರ ಬರೆದಿದ್ದಾರೆ ಆಯುಕ್ತರಿಗೆ. ಆದರೆ ಆಯುಕ್ತರು ಈ ಬಗ್ಗೆ ಯಾವುದೇ ಕ್ರಮವನ್ನು ಕೈಗೊಳ್ಳದೇನೆ ಅಲ್ಲಿ ಬಲವಂತವಾಗಿ ಏನು ಇದು ಮಾಡ್ತಾ ಇದ್ದಾರೆ, ಇದು ಕಬಳಿಸುವಂಥ ಹುನ್ನಾರ ಹಾಗೂ ಸ್ಥಳೀಯವಾಗಿ ಇರುವಂಥ ಜನರ ಮೇಲೆ ಮಾಡುವಂಥ ದಬ್ಬಾಳಿಕೆ ಆಗಿರೋದರಿಂದ ಅವರು ನಿಯಮ ಬಾಹಿರವಾಗಿ ಏನು ಕಟ್ಟಿದ್ದಾರೆ ಆ ಇಂದಿರಾ ಕ್ಯಾಂಟೀನನ್ನು ಅವರೇ ಸ್ವತಃ ಅದನ್ನು ತೆರವುಗೊಳಿಸಬೇಕು. ಆ ಭಾಗದ ಜನರಿಗೆ ಅಲ್ಲಿ ಒಂದು ಏನೋ ಅವರಿಗೆ ಒಂದು ಮಾನ್ಯತೆಯನ್ನು ಕೊಡಬೇಕು. ಆಮೇಲೆ ಹಿಂದೂಗಳ ಸಂಪ್ರದಾಯದಂತೆ ಅಲ್ಲಿ ಏನು ಶವಗಳನ್ನು ಏನು ದಲಿತ ಸಮುದಾಯದವರು ಜೀವಂತ ಇರುವಾಗ ಅನೇಕ ತೊಂದರೆಗಳಿಗೆ, ದಬ್ಬಾಳಿಕೆಗಳಿಗೆ, ಶೋಷಣೆಗೆ ಒಳಗಾಗಿ ಅವರು ಸತ್ತ ನಂತರ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹಿಂದೂ ಧರ್ಮದ ಪ್ರಕಾರ ವಿಧಿವಿಧಾನದಲ್ಲಿ ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಿದ್ದೇವೆ. ಆದರೆ ಇವತ್ತು ಅವ್ರಿಗೆ ಸ್ಮಶಾನದಲ್ಲೂ ಕೂಡ ಶೋಷಣೆ, ದಬ್ಬಾಳಿಕೆ ತಪ್ಪಿಲ್ಲ. ಯಾಕಂದ್ರೆ ನಮ್ಮ ಪೂರ್ವಿಕರ ಸಮಾಧಿ ಮೇಲೆ 100 ಫುಟ್ ರಸ್ತೆಯನ್ನು ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಇರುವಂಥ ದಲಿತ ಸಮುದಾಯ ಆಗಿರ್ಬೋದು, ಅಲ್ಪಸಂಖ್ಯಾತ ಸಮುದಾಯ, ಇನ್ನಿತರ ಎಲ್ಲ ಹಿಂದುಳಿದ ಸಮುದಾಯಗಳಿಗೆ ಇದರಿಂದ ಭಾಳ ಮನಸ್ಸಿಗೆ ನೋವು ಉಂಟಾಗಿದೆ. ಹಾಗಾಗಿ ಶಾಸಕ ಅಬ್ಬಯ್ಯರಲ್ಲಿ ನಾವು ಆಗ್ರಹ ಮಾಡುವಂಥದ್ದು ಏನಂದರೆ, ಈ ಕೂಡಲೇ ಅವರು ಆ ಇಂದಿರಾ ಕ್ಯಾಂಟೀನನ್ನು ಅಲ್ಲಿಂದ ಸ್ಥಳಾಂತರಗೊಳಿಸಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾಳೆ ನಾವು ಈ ನೆಲೆಯಲ್ಲಿ ನಾಳೆ ಬೆಳಗ್ಗೆ 11 ಗಂಟೆಗೆ ಏನು ರುದ್ರಭೂಮಿ ಇದೆ, ಅಲ್ಲಿಂದ ನಾವು ಬೃಹತ್ವಾದಂಥ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡೋದ್ರ ಮೂಲಕ ಅಲ್ಲಿ ಮೆರವಣಿಗೆ ಮೂಲಕ ಬಂದು ಪಾಲಿಕೆ ಆಯುಕ್ತರ ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಿದ್ದೇವೆ ಅಂತ ತಮಗೆ ಈ ಮೂಲಕ ಹೇಳ ಬಯಸ್ತಾ ಇದ್ದೀನಿ ಸರ್. ನಮಗ ಉಪಹಾರ ತಿನ್ನಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಯಾರು ಅವ್ರಿಗೆ ಮನವಿ ಕೊಟ್ಟರು ಅದನ್ನು ಬಹಿರಂಗ ಪಡಿಸ್ಬೇಕು ಸರ್. ಆಮೇಲೆ ಸ್ಥಳೀಯವಾಗಿರುವಂಥ ಜನರು ಏನಾದರೂ ಅವ್ರ ಕಡೆ ಹೋಗಿ ಮನವಿಯನ್ನು ಕೊಟ್ಟಿದ್ದಿದ್ರೆ ಅವರು ಬಹಿರಂಗ ಪಡಿಸ್ಬೇಕು. ಅವ್ರು ಯಾರಿಗೂ ಹೇಳಾರ್ದ ಕೇಳಾರ್ದ ಏಕಾಏಕಿಯಾಗಿ ಸರ್ವಾಧಿಕಾರಿ ಧೋರಣೆಯನ್ನು ಮಾಡಿದ್ರೆ ಈ ಭಾಗದ ಜನ ಸಹಿಸಂಗಿಲ್ಲ. ಅವ್ರು ಹೇಳ್ತಾರೆ, ನಾ ಭಾಳ ಅಭಿವೃದ್ಧಿ ಮಾಡೀನಿ, ಭಾಳ ಅಭಿವೃದ್ಧಿ ಮಾಡೀನಿ. ಈ ಹಿಂದಿರುವಂಥ ಎಲ್ಲ MLAಗಳು ಅಭಿವೃದ್ಧಿ ಮಾಡ್ಯಾರ, ಇವರೊಬ್ಬರ ಅಲ್ಲ. ಎಲ್ಲಾರ ಮಾಡಿದ ಅಭಿವೃದ್ಧಿ ಮುಂದುವರೆದ ಭಾಗ ಇವರು ಒಂದಿಷ್ಟು ಮಾಡ್ಯಾರ ಅಷ್ಟೇ ವಿನ ನಾನೇ ಬಂದ ಮೇಲೆ ಇದೆಲ್ಲ ಆಗಿದೆ ಅಂತ ಏನು ಹೇಳ್ತಾರೆ, ಈ ದರ್ಪದ ಮಾತು ಅವ್ರು ನಿಲ್ಲಿಸ್ಬೇಕು.
ಮಾಡಿಸ್ಬೇಕಿದೆಲ್ಲ.
ಇವು ಏನಿದಾವಲ್ಲ, ಅಧಿಕಾರ ಶಾಶ್ವತ ಅಲ್ಲ ಸರ್. ಅಧಿಕಾರದಲ್ಲಿ ಇವತ್ತು ಅವ್ರು ಇರ್ಬೋದು, ನಾಳೆ ನಾವಿರ್ಬೋದು. ಆದ್ರೆ ನಾವು ಜನರ ಪರವಾಗಿ ಕೆಲಸ ಮಾಡ್ಬೇಕು. ಈಗ ಈ ಭಾಗದ ಜನ ಅವ್ರನ್ನ ಆಯ್ಕೆ ಮಾಡಿದ್ದು ನಮ್ಮ ಹಿತಾಸಕ್ತಿಯನ್ನು ಕಾಪಾಡಲಿ, ನಮ್ಮ ಪರವಾಗಿ ಹೋರಾಟ ಮಾಡಲಿ, ಸರ್ಕಾರದಿಂದ ಅನುದಾನ ತಂದು ಅಭಿವೃದ್ಧಿ ಪಡಿಸಲಿ ಅಂತೇಳಿ ಈ ಭಾಗದ ಜನರು ಅವ್ರನ್ನ ಆಯ್ಕೆ ಮಾಡಿದಾರೆ ವಿನ ನಾನು ಆಯ್ಕೆ ಆಗಿಬಿಟ್ಟೇನಿ, ನೀವು ಯಾರು ಹೇಳೋರು ನಾನೇ ಇಳಿದು ನಡಿಬೇಕು, ನಾನೇ ಮಾಡಿದ್ದು ನಡಿಬೇಕಂತಂದ್ರೆ ಈ ಸರ್ವಾಧಿಕಾರಿ ಧೋರಣೆ ಇಲ್ಲಿ ಪೂರ್ವ ಕ್ಷೇತ್ರದಾಗ ನಡೆಯಂಗಿಲ್ಲ. ಇಂಥವ್ರು ಎಷ್ಟೋ ಮಂದಿ ಬಂದ್ರೆ ಎಷ್ಟೋ ಮಂದಿ ಹೋಗ್ಯಾರ.
ನಾಳೆ ನಿಮ್ಮ ಪ್ರತಿಭಟನಾ ರ್ಯಾಲಿಗೆ ಬಂದಿದ್ರೆ, ನಾಳೆ ನಿಮ್ಮ ಪ್ರತಿಭಟನಾ ರ್ಯಾಲಿಗೆ ಬಂದಿದ್ರೆ ಹೋರಾಟ ಏನಿರ್ತದೆ?
ಹರೋರಾತ್ರಿ ನಾವು ಅಲ್ಲಿ ಪೆಂಡಲ್ ಹಾಕೊಂಡು
ಇಲ್ಲ, ನಾಳೆ ಸರ್, ನಾಳೆ ಏನಿದೆ ಬೆಳಿಗ್ಗೆ 11 ಗಂಟೆಗೆ ನಾವೆಲ್ಲರೂ ಅಲ್ಲಿ ಸೇರಿಕೊಂಡು ಅಲ್ಲಿಂದ ನಾವು ಬೃಹತ್ ಮೆರವಣಿಗೆ ಮೂಲಕ ಕಾರ್ಪೊರೇಷನ್ ಬಂದು ಅಲ್ಲಿ ಕಮಿಷನರ್ ಮೂಲಕ ನಾವು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತೇವೆ.
ಮತ್ತು ಪರ್ಮಿಷನ್
ಮುಂದಿನ ದಿನಗಳಲ್ಲಿ ವಿವಿಧ ರೀತಿಯ ನಿರ್ಣಾಯಕ ಹಂತದ ಹೋರಾಟವನ್ನು ನಾವು ಎಲ್ಲಿವರೆಗೂ ಅದು ಅಲ್ಲಿಂದ ಸ್ಥಳಾಂತರ ಮಾಡಂಗಿಲ್ಲ, ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿತೇವೆ ಸರ್.
ಅಲ್ಲಿವರೆಗೂ. ಮತ್ತು ಇನ್ನೊಂದು ಗೊತ್ತಿರೋ ವಿಷಯ ಇರಲಿ,
ಹೌದು ಸರ್, ಸ್ಮಶಾನದಲ್ಲೇ ಹೋರಾಟ ಮಾಡ್ತೀವಿ ಸರ್.
ರೀಸೆಂಟ್ಲಿ ಒಂದು.
ಕೊಟ್ಟು ಇಂದಿರಾ ಕ್ಯಾಂಟೀನು ಇಲ್ಲೇ ಮಾಡ್ರಿ ರುದ್ರಭೂಮಿಯಲ್ಲಿ ಅಂತ ಏನಾದರೂ ಅವ್ರಿಗೆ ಪತ್ರ ಕೊಟ್ಟಿದ್ರೆ ಅದನ್ನು ಅವರು ಬಹಿರಂಗಪಡಿಸಲಿ ಮಾಧ್ಯಮದ ಮೂಲಕ. ಅವರು ಈ ರೀತಿ ಜನರಿಗೆ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಬಾರ್ದು. ಅವರು ಯಾರೋ ಮಾಡಿದ ಕೆಲಸನ ನಾನಾ ಮಾಡೇನಿ ಅಂತ ಕಳೆದ 15 ವರ್ಷಗಳಿಂದ ಹೇಳ್ಕೊಂತ ಬರ್ತಾ ಇದಾರೆ. ಅವ್ರಿಗೆ ನಿಜವಾದ ಕಾಳಜಿ ಇದ್ರೆ ಪೌರ ಕಾರ್ಮಿಕರಿಗೆ ಖಾಯಂ ಮಾಡ್ಬೇಕಂತ 8 ವರ್ಷದಿಂದ ಆದೇಶ ಆಗಿದೆ. ಅವ್ರನ್ನ ಖಾಯಂ ಮಾಡ್ಲಾರ್ದಂಗೆ ಯಾರು ತಡೆದಿದ್ದಾದ್ರೆ ಇದೇ ಪ್ರಸಾದ್ ಅಬ್ಬಯ್ಯ ಅವರೇ ತಡೆದಿದ್ದು ಅದನ್ನ. ಇಂತಹ ಭಾಳಷ್ಟು ಹೇಳ್ಕೊಂತ ಹೋದ್ರೆ ಸಾವಿರ ಇದಾವೆ. ಅವರು ಇಲ್ಲಿರುವಂಥ SC ST ಜನರಿಗೆ ಅವ್ರು ಮಾಡಿರುವಂಥ ಅವಮಾನ, ಅವ್ರು ಮಾಡಿರುವಂಥ ಅನ್ಯಾಯ, ಅವ್ರು ಮಾಡಿರುವಂಥ ದೌರ್ಜನ್ಯ ದಬ್ಬಾಳಿಕೆ ಈ ಹಿಂದೆ ಬಂದಂಥ ಯಾವ ಶಾಸಕರು ಮಾಡಿಲ್ಲ. ಆದರೂ ಅವ್ರ ಸರ್ವಾಧಿಕಾರತನವನ್ನು ನಾವು ಮೆಟ್ಟಿ ನಾವು ಇವತ್ತು ಸಾಮಾಜಿಕ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅವ್ರಿಗೆ ನಾವು ಓಪನ್ ಚಾಲೆಂಜ್ ಕೊಡ್ತೀವಿ. ನಿಮ್ಗೆ ಯಾರಾದರೂ ಅಲ್ಲಿ ಜನರು ನಿಮ್ಗೆ ಮನವಿ ಕೊಟ್ಟಿದ್ರ ಅದನ್ನ ನೀವು ಪತ್ರಿಕೆಗಳಲ್ಲಿ ಹಾಕಿದ್ರ ಅವನ್ನ ನೀವು ದಾಖಲೆ ಸಮೇತ ಬಂದು ಮಾತಾಡ್ರಿ ವಿನ ನೀವು ಯಾರೋ ಬಾಲಂಗಸಿಗಳನ್ನು ಆಜು ಬಾಜು ಕುಣಿಸ್ಕೊಂಡು ಈ ಹೋರಾಟವನ್ನು ದಿಕ್ಕು ತಪ್ಪಿಸುವಂಥದ್ದು ಅಥವಾ ಸಾರ್ವಜನಿಕರಿಗೆ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ತಾವು ಮಾಡಬಾರ್ದು ಅಂತ ನಾವು ಅವರಿಗೆ ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ ಸರ್.
ಸರ್, ಬೇಕಾದ್ರೆ ನೀವು ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿದಾಗ ನೀವು.